ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಮಿತ್ರ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಬೆಂಗಳೂರು ನಗರ ಜಿಲ್ಲೆ ಆಟೋ ಘಟಕದ ಅಧ್ಯಕ್ಷರಾದ ಆನಂದ್ ಎಚ್ ಗೌಡ. ಜಯ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಬಿಎನ್ ಜಗದೀಶ್ ರವರ ಜನ್ಮದಿನ ಇದೆ. ನೀವು ಆಟೋ ಘಟಕದ ಅಧ್ಯಕ್ಷರಾಗಿ ಯಾವ ರೀತಿ ವಿಶ್ ಮಾಡ್ತೀರಿ?
5ನೇ ತಾರೀಕು 3ನೇ ತಿಂಗಳು 2025ನೇ ಇಸ್ವಿ. ಏನು ನಮ್ಮ ರಾಜ್ಯಾಧ್ಯಕ್ಷರು ಜಯ ಕರ್ನಾಟಕ ಸಂಘಟನೆ ಕಂಡಂಥ ಅತ್ಯ ಅಮೂಲ್ಯವಾದ ಒಂದು ರತ್ನ ಅಂತ ಹೇಳಿದ್ರು ಕಮ್ಮಿನೇ. ನಮ್ಮ ರಾಜ್ಯಾಧ್ಯಕ್ಷರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ದೀರ್ಘಕಾಲ ಅಧ್ಯಕ್ಷರಾಗಿ ಹೆಚ್ಚಿನ ಸಂಘಟನೆಗೆ ಶಕ್ತಿನ ತುಂಬುವಂಥ ಶಕ್ತಿ ಕೊಡಲಿ ಆ ತಾಯಿ ಚಾಮುಂಡೇಶ್ವರಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇಂಥ ರಾಜ್ಯಾಧ್ಯಕ್ಷರನ್ನ ಕೊಟ್ಟಂಥ ಮುತ್ತಪ್ಪ ರೈಯವ್ರಿಗೆ ಅಭಿನಂದನೆ ಕೂಡ ತಿಳಿಸ್ತೀನಿ. ಯಾಕಂದರೆ ಅತಿ ಸಣ್ಣ ವಯಸ್ಸಿಗೆ 26, 27 ವರ್ಷ ಅವರ ಆಯುಸ್ಸನ್ನು ಸಂಘಟನೆಗಳಿಗೋಸ್ಕರನೇ ಮೀಸಲಾಗಿಟ್ಟು ದುಡ್ದಂಥ ವ್ಯಕ್ತಿ. ಒಂದಂತೂ ಸತ್ಯ, ಇಡೀ ಭಾರತದಲ್ಲಿ ಕಂಚಿನ ಕಂಠ ಅಂತ ಏನಾರು ಯಾರಿಗಾರ ಇದ್ದರೆ ಅದು ಇಡೀ ಭಾರತದಲ್ಲಿ ಅಮಿತಾಬ್ ಬಚ್ಚನ್ ಅವ್ರಿಗೆ. ಕರ್ನಾಟಕ ರಾಜ್ಯಕ್ಕೆ ನಾವು ಅದನ್ನು ಲೆಕ್ಕಾಚಾರ ಹಾಕಿದ್ರೆ ಸುದೀಪ್ ಅವ್ರು ಬರುತ್ತೆ. ಆದರೆ ಸಂಘಟನೆಗಳಲ್ಲೆಲ್ಲ ಇರುವಂಥ ಎಲ್ಲ ಸಂಘಟನೆಗಳ ನಾಯಕರು, ಅದರಲ್ಲೂ ಜಯ ಕರ್ನಾಟಕ ಸಂಘಟನೆಯಲ್ಲಿ ಇರುವಂಥ ಕಂಚಿನ ಕಂಠ ಅಂದರೆ ಅದು ಬಿಎನ್ ಜಗದೀಶ್ ಅನ್ನುವಂಥದ್ದು ಎದೆ ತಟ್ಟಿ ಹೇಳ್ತಾ, ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅವರು ದೀರ್ಘಕಾಲ, ದೀರ್ಘ ಆಯುಸ್ಸು, ದೀರ್ಘ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ.